ಸಕ್ಸಸ್ ಸಿಗ ನಮಗೆ ಈ ವಿಷ್ಣ ಪ್ರಿಯ ಟ್ರೈಲರ್ ಹಾಗೂ ಸಾಂಗ್ಸ್ ನೋಡಿದಾಗ ಫಿಲ್ ನೋಡಿದಾಗಲಿ ಗುಡ್ ಎಸ್ಪೆಷಲಿ ನಿಮ್ಮ ಹಾಗೂ ಪ್ರಿಯಾ ಅವರ ಕಾಂಬಿನೇಷನ್ ಇಟ್ ಗುಡ್ ವೆರಿ ಗುಡ್ ಗುಡ್ ಲಾಕ್ ಯು ಅಂಡ್ ನಿಮ್ಮ ಎಂಟೈರ್ ಟೀಮ್ ಒಳ್ಳೇದಾಗಲಿ ಕೆಲವು ಸಿನಿಮಾಗಳು ಇಷ್ಟವಾಗ್ತವೆ ಕೆಲವು ಸಿನಿಮಾಗಳು ಹತ್ರ ಆಗ್ತವೆ ಬಹುಶಃ ಈ ಸಿನಿಮಾ ಬಹಳ ಹತ್ರವಾಗುವಂತ ಒಂದು ಸಿನಿಮಾ ಅಂತ ನಾನು ಅಂದ್ಕೊಂಡಿದೀನಿ ಲವ್ ಇದೆ ಪೇನ್ ಇದೆ ಒಳ್ಳೊಳ್ಳೆ ಸಾಂಗ್ ಗಳು ಇದೆ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ ಡೈರೆಕ್ಷನ್ ಬೆಳೆಗೆ ಸಿನಿಮಾನ ಒಳ್ಳೊಳ್ಳೆ ಸಿನಿಮಾಗಳು ಓಡಬೇಕು ನಿಂತ್ಕೋಬೇಕು ಅಂತ ಆಸೆ ಪಡೋರ್ಗೆ ಈ ಸಿನಿಮಾನ ನೋಡಿ ಆಶೀರ್ವಾದ ಮಾಡಿ ಇನ್ನು ಒಳ್ಳೊಳ್ಳೆ ಸಿನಿಮಾಗಳ ಬರಲಿ ಇನ್ನು ಎಲ್ಲಾ ಕಲಾವಿದರಿಗೂ ಒಳ್ಳೇದಾಗ್ಲಿ ಮೂಲಕ ಅಂತ ಹೇಳ್ತಾ ಮತ್ತೊಮ್ಮೆ ಐ ವಿಶ್ ಯು ಆಲ್ ದ ವೆರಿ ಬೆಸ್ಟ್ ಶ್ರೇಯಸ್ ಸ್ವಾಮಿ ಗುಡ್ ಲಕ್ ಯು ಆಲ್ ದ ವೆರಿ ಬೆಸ್ಟ್ ಶ್ರೇಯಸ್ ನನ್ ಕಿವಿಲ್ ಬಂದ್ ಒಂದ್ ಕ್ವಶನ್ ಹೇಳಿದ್ರು ಇಷ್ಟು ಇಂಟೆನ್ಸಿಟಿಲಿ ಲವ್ ಆಗುತ್ತೆ ಅಥವಾ ಇಂಟೆನ್ಸಿಟಿ ಅಥವಾ ಈ ತರದ್ದು ಸಾಂಗ್ ನೋಡಿದಾಗ ಏನ್ ನೆನಪಾಗುತ್ತೆ ಬ್ರೇಕಪ್ಗಳು ಆ ತರದ್ದು ಹಾರ್ಟ್ ಎಲ್ಲ ಯಾರು ಜೀವನದಲ್ಲಿ ಪ್ರೀತಿ ಮಾಡದಿರೋರು ಇದಾರೆ ಪ್ರೀತಿಸಿದ್ರು ಯಾರಿದ್ದಾರೆ ನೋವ್ ಆಗದವ್ರು ಮೋಕ್ಷಿ ಒಂದ್ ನಾನು ಜಸ್ಟ್ ಒಂದು ಲವ್ ಬಗ್ಗೆ ಮಾತಾಡ್ತಾ ಇದ್ದೀನಿ ಟೆನ್ ಟೆನ್ ಟ್ವೆಂಟಿ ಅಲ್ಲ ಪ್ರಾಪರ್ ಆಗಿ ಒನ್ ಲವ್ ಸಿನ್ಸಿಯರ್ ಆಗಿ ಮಾಡಿ ನೋವ್ ಆಗಿ ಹರ್ಟ್ ಆಗಿ ಮತ್ತೆ ರೀ ಮ್ಯಾಚ್ ಆಗಿರೋದು ಸೊ ಎಲ್ರಿಗೂ ಆ ನೋವು ಅನ್ನೋದು ಇರುತ್ತೆ ಅನ್ಸುತ್ತೆ ಈ ಪ್ರೀತಿ ಅನ್ನೋ ವಿಚಾರ ಬಂದಾಗ ಬಹುಶಃ ನನಗೂ ಆಗಿದೆ ನಂದೇ ಅದೊಂದು ಎಕ್ಸ್ಪೀರಿಯನ್ಸ್ ನಾನು ಲವ್ ಮಾಡಿದ್ದೀನಿ ನಾನು ಲವ್ ಮಾಡೇ ಮದುವೆ ಆಗಿತ್ತು ನನಗೂ ಅದ್ರ ಹಣ್ಣು ಕುತ್ತು ಮುಖಗಳೆಲ್ಲ ನನಗೂ ಸ್ವಲ್ಪ ಎಕ್ಸ್ಪೀರಿಯನ್ಸ್ ಇದೆ ಎಲ್ಲೆಲ್ಲಿ ನೋವಾಗಿತ್ತು ಎಲ್ಲೆಲ್ಲಿ ಬೇಜಾರಾಗಿತ್ತು ಎಲ್ಲೆಲ್ಲಿ ಖುಷಿ ಆದ್ವಿ ಆಮೇಲೆ ಐ ಥಿಂಕ್ ಈ ಪೇನ್ ಅನ್ನೋದು ಇಟ್ ಇಸ್ ಕೀಪ್ಸ್ ನೋ ಅದು ಬಂದ ಅದು ಗೊತ್ತಿರೋ ನೆಕ್ಸ್ಟ್ ಕೆಲಸ ಹೋಗ್ಬೇಕು ಅಂತ ಸೊ ಅದು ಬರೋದೇ ಹೋಗಕ್ಕೆ ಸೊ ಐ ಥಿಂಕ್ ದಟ್ ಇಸ್ ವಾಟ್ ಲೈಫ್ ಇಸ್ ಡೋಂಟ್ ವರಿ ಅಬೌಟ್ ಅದರ್ ಥಿಂಗ್ಸ್ ಒಳದಾಗ್ಲಿ ಚಿನ್ನ ಯಾರು ಹೆಂಗಾರ ಇರಲಿ ಏನಾರ ಮಾಡ್ಕೊಂಡ್ಲಿ ಈ ಲವ್ ಸ್ಟೋರಿ ನೋಡಿ ಅವ್ರ ಲವ್ ಸ್ಟೋರಿ ಬರುತ್ತೆ ಅಂತ ನಾನ್ ಅನ್ಕೊಂಡಿದ್ದೀನಿ ನಿಮ್ಗೆ ಒಳ್ಳೆದಾಗ್ಲಿ ಚೋಡಾಳ